Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದ್ಲಿಗೆ ಅಜಿತ್, ನಾನೀಗ ಬಂದಿರೋದು ಒಬ್ಬ ಎಕ್ಸ್ ಪೊಲೀಸ್ ಆಫೀಸರ್ ಮನೆಗೆ ಅಂತ ನನಗ್ ಚೆನ್ನಾಗ್ ಗೊತ್ತು, ಅದಕ್ಕೆ ಏನ್ ಬೇಕೋ ಆ ಎವಿಡೆನ್ಸ್ ನೆಲ್ಲ ನಾನ್ ತಗೊಂಡ್ ಬಂದಿದ್ದೀನಿ ಅಂತೇಳಿ ಅಜಿತ್ ಮೊಬೈಲ್ ತೆಗ್ದು ಅದ್ರಲ್ಲಿರೋ ವಿಡಿಯೋನ ಶ್ರವಣಕ್ ತೋರಿಸ್ತಾರೆ. ಆ ವಿಡಿಯೋ ನೋಡಿ ಎಲ್ರೂನು ಶಾಕ್ ಆಗ್ತಾರೆ. ಸಾಕ್ಷಿ ಸರಿ ಇದೆಯಾ ಮಾವ ಅಂತ ಅಜಿತ್ ಕೇಳ್ತಾನೆ. ಅಂಜನಾ ಏನ್ ಕಂದ ಇದು ಅಂತ ಶ್ರವಣ್ ಕೇಳ್ತಾರೆ. ಹೌದು ದೊಡ್ಡಪ್ಪ, ನಾನೇ ಈ ಭೂಮಿ ಗಾಡಿಗೆ ಬೆಂಕಿ ಹಚ್ಚಿದ್ದು ಅಂತ ಅಂಜನಾ ಒಪ್ಕೊಂತಾಳೆ. ಎಂತ ಕೆಲ್ಸ ಮಾಡ್ಬಿಟ್ಟೆ ಕಂದ ನೀನು ಅಂತ ಶ್ರವಣ್ ಹೇಳ್ತಾ ಇದ್ದಂಗೆ ಎಲ್ಲಿ ಅಂಜುನ ಅರೆಸ್ಟ್ ಮಾಡ್ಬಿಡ್ತಾರ ಅಂತ ಹೇಳಿ ದೇವಯಾನಿ ಓಡ್ ಬಂದು ಅಂಜನನ್ ಕೆನ್ನೆಗ್ ಚೆನ್ನಾಗ್ ಹೊಡಿಯೋಕ್ ಸ್ಟಾರ್ಟ್ ಮಾಡ್ತಾರೆ. ಯಾಕಂದ ಹಿಂಗ್ ಮಾಡ್ದೆ ಅಂತ ಶ್ರವಣ್ ಕೇಳ್ತಾರೆ. ನನ್ಗೆ ಈ ಭೂಮಿ ಬಗ್ಗೆ ಮೊದ್ಲಿಂದಾನು ಏನೋ ಒಂಥರ ಭಯ, ಯಾಕಂದ್ರೆ ನಾನ್ ನೋಡ್ದಾಗೆಲ್ಲ ಅವಳು ಅಜಿತ್ ಜೊತೆನೆ ಇರ್ತಾ ಇದ್ಲು, ಇವ್ರಿಬ್ರು ಮಧ್ಯೆ ಏನಾದ್ರೂ ಇರ್ಬಹುದಾ ಅಂತ ನನ್ಗೆ ಭಯ ಆಗ್ತಾ ಇತ್ತು. ನಾನ್ ಅಜಿತ್ನ ಕಳ್ಕೊಂಡ್ ಬಿಡ್ಬೋದು ಅಂತ ಆತಂಕ ಆಗ್ತಾ ಇತ್ತು ನಂಗೆ. ಅದಕ್ಕೆ ಅದೇ ಟೆನ್ಷನ್ ನಲ್ಲಿ ಈ ಭೂಮಿ ಅಂಗಡಿಗೆ ಬೆಂಕಿ ಹಚ್ದೆ ಅಂತ ಅಂಜನಾ ಹೇಳ್ತಾಳೆ. ಈಗ ನಾನು ನನ್ನ ಡ್ಯೂಟಿನ ಮಾಡ್ಬೋದಲ್ವಾ ಅಂತ ಅಜಿತ್ ಕೇಳ್ತಾನೆ. ಅಜಿತ್ ಪ್ಲೀಸ್, ನೀನ್ ಇವಾಗ ನನ್ನ ಏನಾದ್ರೂ ಅರೆಸ್ಟ್ ಮಾಡಿದ್ರೆ ನನ್ ಮಾನ ಮರ್ಯಾದೆ ಎಲ್ಲ ಹೊರಟೋಗುತ್ತೆ, ನಾನು ಹೋಗಿ ಸಾಯ್ತೀನಿ ಅಂತೇಳಿ ಅಂಜು ಹೋಗ್ತಾ ಇರ್ತಾಳೆ. ಶ್ರವಣ್ ಅಂಜುನ ತಡೆದು, ಏ ಅಂಜು ಬಾಯ್ಲಿ ನೀನು ನೋಡ್ ಅಜಿತ್, ಅಂಜುನ ಅರೆಸ್ಟ್ ಮಾಡೋದಕ್ಕೆ ನಾನ್ ಅವಕಾಶ ಕೊಡೋದಿಲ್ಲ ಅಂತ ಶ್ರವಣ್ ಹೇಳ್ತಾರೆ. ನೋಡಿ ಮಾವ, ಈಗ ನೀವೇನಾದ್ರೂ ನನ್ ಕರ್ತವ್ಯ ಕಡ್ಡಿ ಬಂದ್ರೆ ನಿಮ್ಮಿಂದನೂ ತಪ್ಪಾಗುತ್ತೆ, ಅದು ನಿಮ್ಗೂ ಗೊತ್ತಿದೆ ಅಲ್ವಾ ಮಾವ, ಫ್ಯಾಮಿಲಿ ಕರ್ತವ್ಯ ಎರಡೂನು ಬೇರೆ ಬೇರೆ ಅಂತ ಅಜಿತ್ ಹೇಳ್ತಾನೆ. ನಾನು ಕೂಡ ಕರ್ತವ್ಯ ಕರ್ತವ್ಯ ಅಂತ ಆಟ ಮಾಡಿ ರಮಣ್ಣ ಕಳ್ಕೊಂಡೆ, ಇವಾಗ ನೀನು ಅದೇ ತಪ್ಪು ಮಾಡ್ಬೇಡ ಅಜಿತ್. ಆ ಯೂನಿಫಾರ್ಮ್ ನೋಡ್ದಾಗೆಲ್ಲ ನನ್ಗೆ ನನ್ ತಮ್ಮನ್ ಸಾವೇ ಕಣ್ಮುಂದೆ ಬರುತ್ತೆ, ಅದಕ್ಕೋಸ್ಕರನೇ ಆ ಪೊಲೀಸ್ ಕೆಲ್ಸನೇ ಬಿಟ್ಬಿಟ್ಟೆ ನಾನು. ಅಷ್ಟಾದ್ರೂನು ಇವತ್ಗೂ ನನ್ ತಮ್ಮನ್ ಸಾವನ್ ಗಿಲ್ಟಿಂದ ನನ್ಗೆ ಆಚೆ ಬರೋದಕ್ಕೆ ಆಗ್ತಾ ಇಲ್ಲ, ಈಗ ನಿನ್ನಿಂದ ತಪ್ಪಾಗೋದ್ ಬೇಡ ಅಂತ ಶ್ರವಣ್ ಹೇಳ್ತಾರೆ. ನೋಡಿ ಮಾವ, ನೀವೊಬ್ಬ ಪೊಲೀಸ್ ಆಫೀಸರ್ ಆಗಿ ಈ ರೀತಿ ನಡ್ಕೊಳ್ಳೋದು ನನಗ್ ಸರಿ ಅನಿಸ್ತಾ ಇಲ್ಲ ಅಂತ ಅಜಿತ್ ಹೇಳ್ತಾನೆ. ಶ್ರವಣ್ ಏನ್ ಮಾಡ್ಬೇಕಂತ ಗೊತ್ತಾಗ್ದೆ ಅವಳ ರೂಮ್ ಹೋಗಿ ಬಾಗ್ಲಾಕೊಂಡು ಸೂಸೈಡ್ ಮಾಡ್ಕೊಳಕ್ ಟ್ರೈ ಮಾಡಿದ್ದೆಲ್ಲ ನೆನ್ಪ್ ಮಾಡ್ಕೊಂತಾ ಇರ್ತಾರೆ. ಈಗ ನನ್ಗೆ ನನ್ ಫ್ಯಾಮಿಲಿನೇ ಎಲ್ಲದಕ್ಕಿಂತ ಹೆಚ್ಚು, ನನ್ ಮಗಳು ಅಂಜನಾಳ್ ಜೀವ ನಾನು ಮುಖ್ಯ. ನೋಡಜಿತ್, ನಾನ್ ಅವಳಗ್ ಬುದ್ಧಿ ಹೇಳ್ತೀನಿ, ಇನ್ ಮುಂದೆ ಈ ತರ ತಪ್ಪೆಲ್ಲ ನಡೆಯಲ್ಲ, ನೀನ್ ಇಲ್ಲಿಂದ ಹೊರಡು ಅಂತ ಶ್ರವಣ್ ಹೇಳ್ತಾರೆ. ಇಲ್ಲ ಮಾವ, ಅದು ಸಾಧ್ಯನೇ ಇಲ್ಲ, ಅಂಜನಾ ತಪ್ಪು ಮಾಡಿದಾಳೆ, ಅದಕ್ಕೆ ಅವಳಿಗೆ ಶಿಕ್ಷೆ ಆಗ್ಲೇಬೇಕು ಅಂತ ಅಜಿತ್ ಹೇಳ್ತಾನೆ. ಏನ್ ಅಜಿತ್, ನಾನು ಇಷ್ಟೊಂದ್ ಹೇಳ್ತಾ ಇದ್ದೀನಿ, ನಿನ್ಗೆ ನಿನ್ನ ಆಟನೇ ಜಾಸ್ತಿ ಆಗ್ತಿದ್ಯಲ್ಲ, ಸುಟ್ಟೋಗಿದ್ದು ನಿನ್ ಹೆಂಡತಿ ಅಂಗಡಿ ಅಂತ ನೀನ್ ಇಷ್ಟೊಂದ್ ಅತಿ ಮಾಡ್ತಾ ಇದೀಯಲ್ವಾ, ಯಾಕೆ ನಿನ್ ಹೆಂಡತಿ ಮುಂದೆ ಹೀರೋ ಆಗೋದಕ್ಕೆ ಈಗೆಲ್ಲ ನೀನ್ ಮಾಡ್ತಾ ಇದೀಯಾ ಅಂತ ಶ್ರವಣ್ ಹೇಳ್ತಾನೆ. ನೋಡಿ ಮಾವ, ನಾನು ನನ್ನ ಡ್ಯೂಟಿನ ಮಾತ್ರ ಮಾಡ್ತಾ ಇದ್ದೀನಿ, ದಯವಿಟ್ಟು ಈ ತರ ಮಾತಾಡಿ ನಿಮ್ಮೇಲಿರೋ ಗೌರವನ ಕಡಿಮೆ ಮಾಡ್ಕೋಬೇಡಿ ಅಂತ ಅಜಿತ್ ಹೇಳ್ತಾನೆ. ಈಗ ನೀನು ಇಲ್ಲಿಂದ ಹೊರಡದೆ ಇದ್ರೆ ನೀನು ನನ್ನ ಅಕ್ಕನ್ ಮಗ ಅನ್ನೋದನ್ನ ನಾನ್ ಮರಿಬೇಕಾಗತ್ತೆ ಅಂತ ಶ್ರವಣ್ ಹೇಳ್ತಾರೆ. ನೋಡಿ, ಸುಟ್ಟೋಗಿರೋದು ನನ್ ಗಾಡಿ, ಆಗಿದ್ದೆಲ್ಲ ಆಗೋಯ್ತು, ಅದ್ರ ಬದ್ಲಾಗಿ ಶ್ರವಣ್ ಸಾಹೇಬ್ರು ನಂಗೆ ಹೊಸ ಗಾಡಿ ಕೊಡ್ಸಿದ್ರಲ್ಲ, ಅಲ್ಲಿಗದು ಮುಗೀತು, ದಯವಿಟ್ಟು ಅದನ್ನ ಅಲ್ಲಿಗೆ ಬಿಟ್ಬಿಡಿ ಅಂತ ಭೂಮಿ ಹೇಳ್ತಾಳೆ. ನೋಡ್ ಭೂಮಿ, ನಾನೀಗ ಅಂಜನನ ಅರೆಸ್ಟ್ ಮಾಡ್ಲೇಬೇಕು ಅಂತ ಅಜಿತ್ ಹೇಳ್ತಾನೆ. ನೋಡಿ, ಅಂಗಡಿ ಸುಟ್ಟೋದಾಗ ಅವತ್ತು ನೀವು ನನ್ನ ಹತ್ರ ಕಂಪ್ಲೇಂಟ್ ಬರ್ಸ್ಕೊಂಡಿದ್ರಲ್ವಾ, ನಾನ್ ಅದನ್ನ ವಾಪಸ್ ತಗೊಂತೀನಿ, ನೋಡಿ ಪ್ಲೀಸ್ ಅಂಜನಾ ಮೇಡಮ್ನ ಬಿಟ್ಬಿಡಿ, ಅದು ಏನೇ ಜಗಳ ಮನಸ್ತಾಪ ಇದ್ರೂನು ಅದನ್ನ ನಾವ್ ನಾವ್ ಸರಿ ಮಾಡ್ಕೊಳ್ಳೋಣ. ನೋಡಿ, ನನ್ ಕಂಪ್ಲೇಂಟ್ ನ ನಾನು ವಾಪಸ್ ತಗೊಂತೀನಿ ಅಂತ ಭೂಮಿ ಹೇಳ್ತಾಳೆ. ಕಂಪ್ಲೇಂಟ್ ಕೊಟ್ಟವ್ರೆ ವಾಪಸ್ ತಗೊಂತೀನಿ ಅಂತ ಹೇಳ್ತಾ ಇದಾರೆ, ತಾವಿನ್ನು ಹೊರಡ್ಬಹುದು ಅಂತ ಶ್ರವಣ್ ಹೇಳ್ತಾನೆ. ಅಜಿತ್ ಅಲ್ಲಿಂದ ಕೋಪ ಮಾಡ್ಕೊಂಡು ಹೋಗ್ಬಿಡ್ತಾನೆ. ಅಂಜನಾ ಮೇಡಮ್, ಅಲ್ಲಿ ಮನೆಯವರೆಲ್ಲ ನಿಮ್ಮನ್ನ ತುಂಬಾನೇ ಮಿಸ್ ಮಾಡ್ಕೊಂತಾ ಇದಾರೆ ನೋಡಿ, ಎಲ್ಲಾನು ಮರ್ತ್ಬಿಡಿ, ಮನೆಗೆ ವಾಪಸ್ ಬನ್ನಿ. ನೋಡಿ, ಅದು ನಿಮ್ಮನೆ, ಅಲ್ಲಿ ಇರೋರೆಲ್ಲ ನಿಮ್ಮವರು, ಜಗಳ ಮುನ್ಸು ಅದೇನೇ ಇದ್ರೂನು ಎಲ್ರೂನು ಒಂದೇ ಮನೆಯಲ್ಲಿ ದಾಡೋಣ ಅಂತ ಭೂಮಿ ಹೇಳ್ತಾಳೆ. ಏಯ್, ನಿನಗೆ ನನ್ ಮಗಳ ಮೇಲೆ ಇಷ್ಟೆಲ್ಲ ಚಿಂತೆ ಇದ್ದಿದ್ರೆ ಅವಳು ನಿಶ್ಚಿತಾರ್ಥನ ಮುರ್ದು ಅಜಿತ್ನ ನಿನ್ ಮದ್ವೆ ಆಗ್ತಾ ಇರ್ಲಿಲ್ಲ. ಇದೆಲ್ಲ ನೀನ್ ಬಂದ್ಮೇಲೆನೆ ಶುರು ಆಗಿದ್ದು. ಮೊದ್ಲು ನೀನ್ ಇಲ್ಲಿಂದ ಹೊರಟ್ಬಿಡು, ನನ್ ಕಣ್ ಮುಂದೆ ನಿಂತ್ಕೋಬೇಡ. ನನ್ ಮಗಳನ್ನ ಕಾಪಾಡ್ಕೊಳಕ್ಕೆ ನನಗ್ ಗೊತ್ತಿದೆ, ನೀನ್ ಇಲ್ಲಿಂದ ಮೊದ್ಲು ಹೊರಡು ಅಂತ ದೇವೇನಿ ಹೇಳ್ತಾರೆ. ಭೂಮಿ ಕೂಡ ಅಲ್ಲಿಂದ ಈಚೆ ಬಂದ್ಬಿಡ್ತಾಳೆ. ಶ್ರವಣ್ಗೆಲ್ಲಿ ಭೂಮಿ ಮೇಲೆ ಒಳ್ಳೆ ಅಭಿಪ್ರಾಯ ಬಂದ್ಬಿಡತ್ತ ಅಂತೇಳಿ ದೇವ್ಯಾನಿ ಮತ್ತೆ ಹೊಸ ನಾಟಕ ಸ್ಟಾರ್ಟ್ ಮಾಡ್ತಾಳೆ. ನೀವೆಲ್ಲ ಸ್ಟೇಷನ್ ಹೊರಡಿ ಅಂತೇಳಿ ಅಜಿತ್ ಅಲ್ಲಿರೋ ಕಾನ್ಸ್ಟೇಬಲ್ಸ್ ಎಲ್ಲಾನು ಕಳಿಸ್ತಾನೆ. ಭೂಮಿನ ನೋಡಿ ತುಂಬಾನೇ ಕೋಪ ಮಾಡ್ಕೊಂಡು ಅಲ್ಲಿಂದ ಭೂಮಿನ ಕರ್ಕೊಂಡು ಹೋಗ್ತಾನೆ. ಈ ಕಡೆ ದೇವ್ಯಾನಿ ಶ್ರವಣ್ಗೆ ಭಾವ ಅಂತ ಕರೀತಾಳೆ. ಅದನ್ ಕೇಳಿ ಶ್ರವಣ್ಗೆ ತುಂಬಾನೇ ಖುಷಿ ಆಗುತ್ತೆ. ಇವತ್ತು ನಿಮ್ಮಿಂದ ತುಂಬಾನೇ ದೊಡ್ಡ ಹೆಲ್ಪ್ ಆಯ್ತು ಅಂತ ದೇವ್ಯಾನಿ ಹೇಳ್ತಾಳೆ. ದೇವ್ಯಾನಿ, ನೀನ್ ನನ್ನನ್ನ ಭಾವ ಅಂತ ಕರ್ದ, ಇನ್ನೊಂದ್ಸಲ ಕರಿ ಅಂತ ಶ್ರವಣ್ ಕೇಳ್ತಾನೆ. ಭಾವ, ನೀವಿವತ್ತು ಇಲ್ದೇ ಹೋಗಿದಿದ್ರೆ ನಾನು ಏನ್ ಮಾಡ್ತಾ ಇದ್ನೋ ನಂಗೆ ಗೊತ್ತಿಲ್ಲ ಅಂತ ದೇವ್ಯಾನಿ ಹೇಳ್ತಾಳೆ. ರಮಣ ಓದ್ದಿಂದ ನಿನ್ ಬಾಯಲ್ಲಿ ನಾನು ಇದನ್ನ ಕೇಳೇ ಇರ್ಲಿ, ಇವತ್ತು ನೀನ್ ನನ್ನನ್ನ ಭಾವ ಅಂತ ಕರೆದು ನನ್ನನ್ನ ಆ ಪಾಪ ಪ್ರಜ್ಞೆಯಿಂದ ಹೊರಗ್ ಬರೋ ತರ ಮಾಡ್ದೆ ಅಂತ ಶ್ರವಣ್ ಹೇಳ್ತಾನೆ. ಅವತ್ತು ನಿಮ್ ತಮ್ಮ ಸೂಸೈಡ್ ಮಾಡ್ಕೊಂಡಾಗ ನನ್ಗಿನ್ನು ಚಿಕ್ಕ ವಯಸ್ಸು, ಅಂಜು ಆರ್ ತಿಂಗಳು ಮಗು ನನ್ ಕೈಯಲ್ಲಿ, ನನ್ಗೆ ಅಷ್ಟೊಂದ್ ಮೆಚುರಿಟಿ ಇರ್ಲಿಲ್ಲ. ಚಿಕ್ಕ ವಯಸ್ಸಿನಲ್ಲೇ ಗಂಡನ್ ಕಳ್ಕೊಂಡ್ಮೇಲೆ ನನ್ ಮುಂದಿನ ದಾರಿ ಎಲ್ಲ ಬರೀ ಕತ್ಲು ಕತ್ಲು. ನನ್ ಸಂತೋಷ, ನನ್ ನೆಮ್ಮದಿ ಇದೆಲ್ಲ ಹಾಳಾಗಕ್ಕೆ ಕಾರಣ ನೀವೇ ಅಂತ ನಂಗೆ ಗೊತ್ತಿಲ್ದೆ ನಿಮ್ ಮೇಲೆ ನಾನು ದ್ವೇಷ ಬೆಳೆಸ್ಕೊಂಡೆ ಅಂತ ದೇವ್ಯಾನಿ ಹೇಳ್ತಾಳೆ. ಇಲ್ಲ ದೇವ್ಯಾನಿ, ರಮಣನ್ ಸಾವಿಗೆ ನಾನ್ ಕಾರಣ ಅಲ್ಲ. ಅವ್ನ್ ಸಪ್ಲೈ ಮಾಡಿದ ಕಳಪೆ ಔಷಧಿಯಿಂದ ತುಂಬಾ ಮಕ್ಳು ಸತ್ತೋಗಿದ್ರು. ನಾನೊಬ್ಬ ಪೊಲೀಸ್ ಆಫೀಸರ್ ಆಗಿ ರಮಣನ್ನ ಅರೆಸ್ಟ್ ಮಾಡ್ಲೇಬೇಕಾಗಿತ್ತು. ಆಕ್ಚುಲಿ ರಮಣಂಗ ಮೇಲೆ ಬೇಲ್ ಸಿಗ್ತಾ ಇತ್ತು, ಆದ್ರೆ ಅವನವತ್ತು ಓವರ್ ಆಗಿ ರಿಯಾಕ್ಟ್ ಮಾಡ್ಬಿಟ್ಟ ಅಂತ ಶ್ರವಣ್ ಹೇಳ್ತಾರೆ. ನನ್ಗಾಗ ಅದೆಲ್ಲ ಅರ್ಥನೇ ಆಗಿರ್ಲಿಲ್ಲ ಬಾವ, ಅದಕ್ಕೆ ನಾನ್ ನಿಮ್ಮನ್ನ ದ್ವೇಷ ಮಾಡೋಕ್ ಶುರು ಮಾಡಿದ್ದು. ಆದ್ರೆ ಇವತ್ತು ಅಂಜುನು ನಿಮ್ ತಮ್ಮನಾದಿನೇ ಹಿಡಿತಾ ಇದ್ಲು, ನೀವ್ ಅದನ್ನ ತಪ್ಸಿ ನಮ್ ಪಾಲ್ಗೆ ದೇವ್ರಾಗ್ಬಿಟ್ರಿ ಬಾವ ಅಂತ ದೇವ್ಯಾನಿ ಹೇಳ್ತಾಳೆ. ಛೇ ಛೇ, ಅಷ್ಟು ದೊಡ್ಡ ಮಾತೆಲ್ಲ ಯಾಕೆ ದೇವ್ಯಾನಿ? ನನ್ ತಮ್ಮನ್ ಮಗಳು ನನ್ಗೂ ಮಗಳಿದ್ದಂಗೆ ಅಲ್ವಾ? ನಾನೊಬ್ಬ ತಂದೆಯಾಗಿ ಅವಳನ್ನ ಕಾಪಾಡ್ದೆ, ಅವಳನ್ನ ಕಾಪಾಡ್ಬೇಕಾಗಿದ್ದದ್ದು ನನ್ ಕರ್ತವ್ಯ ಅಂತ ಶ್ರವಣ್ ಹೇಳ್ತಾರೆ. ಅದು ನಿಮ್ ದೊಡ್ಡತನ ಬಾವ, ನೀವ್ ಆತರ ಮಾಡ್ದೇನೂ ಇರ್ಬೋದಾಗಿತ್ತು. ಅಜಿತ್ ಇವತ್ತು ಅಂಜುನ ಅರೆಸ್ಟ್ ಮಾಡಿ ಕರ್ಕೊಂಡ್ ಹೋಗಿದಿದ್ರೆ ನಾನ್ ಸಮಾಜದಲ್ಲಿ ತಲೆ ತಗ್ಗಿಸ್ಬೇಕಾಗಿತ್ತು, ನೀವ್ ಅದನ್ನ ತಪ್ಸುದ್ರಿ. ಇಲ್ಲ ಅಂದಿದ್ರೆ ಜನ ಎಲ್ಲ ಅಪ್ಪನಂತೆ ಮಗಳು ಅಂತ ಆಡ್ಕೊಳಕ್ ಶುರು ಮಾಡ್ತಾ ಇದ್ರು. ಅದನ್ ಕೇಳಿದ್ಮೇಲೆ ನಾನ್ ಯಾಕೆ ಬದುಕಿರ್ಬೇಕು ಅಂತ ನಾನು ಸತ್ತೋಗ್ತಾ ಇದ್ನೇನೋ. ಬಾವಾ, ಇವತ್ ನೀವು ನನ್ ಮಗಳಿಗೂ ನಂಗೂ ಪುನರ್ಜನ್ಮ ಕೊಟ್ಬಿಟ್ರಿ, thank you so much ಬಾವಾ ಅಂತ ದೇವ್ಯಾನಿ ಹೇಳ್ತಾಳೆ. ಈ ತರ ಎಲ್ಲ ಮಾತಾಡಿ ನಂಗೆ ಮುಜುಗರ ಆಗೋ ತರ ಮಾಡ್ಬೇಡ, ನಾವೆಲ್ಲ ಫ್ಯಾಮಿಲಿ ಅವ್ರೆ, ಕಷ್ಟ ಸುಖ ಎಲ್ಲದಕ್ಕೂ ಜೊತೆಯಾಗಿ ನಿಂತು ಫೈಟ್ ಮಾಡ್ಬೇಕು ಅಂತ ಶ್ರವಣ್ ಹೇಳ್ತಾರೆ. ಆದ್ರೂ ಬಾವಾ, ಇದಕ್ಕೆಲ್ಲ ಕಾರಣ ನಮ್ಮ ಅಜಿತ್ನ ಮದ್ವೆ ಮಾಡ್ಕೊಂಡು ನಮ್ ಮನೆಗ್ ಇದಾಳಲ್ಲ ಟೀ ಮಾರೋ ಹುಡ್ಗಿ, ಆ ಭೂಮಿನೇ ಇಷ್ಟಕ್ಕೆಲ್ಲ ಕಾರಣ ಅಂತ ದೇವ್ಯಾನಿ ಹೇಳ್ತಾರೆ. ಆ ಭೂಮಿ ನನ್ನ ಅಜಿತ್ ನನ್ನಿಂದ ಕಿತ್ಕೊಂಡ್ ಬಿಟ್ಲು, ನನ್ ಫ್ಯೂಚರ್ ಡ್ರೀಮ್ ನ ಹಾಳ್ ಮಾಡ್ಬಿಟ್ಲು ದೊಡಪ್ಪ ಅಂತ ಅಂಜು ಹೇಳ್ತಾಳೆ. ನಿಮ್ಮ ಹತ್ರ ಒಂದ್ ರಿಕ್ವೆಸ್ಟ್ ಬಾವಾ, ಆ ಭೂಮಿನ ಯಾವ್ದೇ ಕಾರಣಕ್ಕೂ ನಂಬೇಡಿ, ಅವಳು ಒಳ್ಳೆಯವಳಂತ ಯಾವ ಕಾರಣಕ್ಕೂ ನಿಮ್ಮ ಹತ್ರಕ್ಕೆ ಬಿಟ್ಕೋಬೇಡಿ ಅಂತ ದೇವ್ಯಾನಿ ಹೇಳ್ತಾರೆ. ನೋ ನೋ, ನನ್ ಯಾವತ್ತೂ ಆತರ ಎಲ್ಲ ಮಾಡಲ್ಲ ದೇವ್ಯಾನಿ ಅಂತ ಶ್ರವಣ್ ಹೇಳ್ತಾರೆ. ನೀವು ತುಂಬಾ ಒಳ್ಳೆಯವರು ಬಾವಾ, ಎಲ್ರೂನು ಬೇಗ ನಂಬಿಡ್ತೀರಾ, ಅದಕ್ಕೆ ನಾನ್ ನಿಮ್ಗೆ ಈ ಮಾತು ಹೇಳ್ತಾ ಇದ್ದೀನಿ. ಈಗ ನನ್ ಮಗಳಿಗೂ ನೀವೇ ತಂದೆ ಸ್ಥಾನದಲ್ಲಿ ಇದೀರ ಅನ್ನೋದ್ನ ಮರಿಬೇಡಿ ಬಾವಾ. ಆ ಭೂಮಿ ಎಂತ ಚಾಲಾಕಿ ಹೆಣ್ಣು ನೋಡಿ, ಕಂಪ್ಲೇಂಟ್ ಕೊಟ್ಟಿದ್ದು ಅವಳೆ, ಈಗ ಕಂಪ್ಲೇಂಟ್ ತಗೊಳ್ಳೋ ತರ ನಾಟಕ ಆಡಿದ್ದು ಅವಳೆ. ನನ್ಗೊಂದ್ ಅರ್ಥ ಆಗ್ತಾ ಇಲ್ಲ, ಕಂಪ್ಲೇಂಟ್ ತಗೋಬೇಕು ಉದ್ದೇಶ ಅವಳಿಗಿದ್ದಿದ್ರೆ ಇಲ್ಲಿವರೆಗೂ ಯಾಕ್ ಬರ್ಬೇಕಾಗಿತ್ತು? ಅಲ್ಲೇ ಮನೆಯಲ್ಲೇ ಅಜಿತ್ ನ ನಿಲ್ಸಿ ನಾನ್ ಕಂಪ್ಲೇಂಟ್ ನ ವಾಪಸ್ ತಗೊಂತೀನಂತ ಹೇಳ್ಬೋದಾಗಿತ್ತಲ್ವಾ? ಇದೆಲ್ಲ ಡ್ರಾಮಾ ಬಾವಾ, ನಿಮ್ಮ ದೃಷ್ಟಿಯಲ್ಲಿ ಒಳ್ಳೆಯವಳಾಗ್ಬೇಕು ಅನ್ನೋ ಆಸೆಯಿಂದ ಎಷ್ಟು ಚೆನ್ನಾಗ್ ಡ್ರಾಮಾ ಮಾಡಿದ್ಲು ಅಂತ ದೇವ್ಯಾನಿ ಹೇಳ್ತಿರ್ತಾಳೆ. ನೆಕ್ಸ್ಟ್ ನಲ್ಲಿ ಅಜಿತ್, ಭೂಮಿ ನಿಂತ್ಕೋ ನಿಮಿಷ, ನೀನ್ ಕೊಟ್ಟಿರೋ ಕಂಪ್ಲೇಂಟ್ ನ ವಾಪಸ್ ತಗೊಂಡು ಅಂಜನನ್ನ ಕಾಪಾಡೋದೇ ನಿನ್ ಉದ್ದೇಶ ಆಗಿದ್ದಿದ್ರೆ ಈ ಮನೆಯಿಂದ ಆಚೆ ಹೋಗ್ಬೇಕಾದ್ರೇನೆ ನನ್ಗೆ ಹೇಳ್ಬೇಕಾಗಿತ್ತಲ್ವಾ? ಅಲ್ಲಿಗೆ ಕರ್ಕೊಂಡೋಗಿ ನನ್ ಮರ್ಯಾದೆ ತೆಗಿಯೋದೇ ನಿನ್ ಉದ್ದೇಶ ಆಗಿತ್ತಾ? ಅಲ್ಲ, ಅವಳನ್ನ ಹೀಗೆ ಬಿಟ್ರೆ ಅವಳ ತಪ್ಪು ಅವಳಿಗೆ ಅರಿವಾಗಲ್ಲ ಅಂತ ಅಜಿತ್ ಹೇಳ್ತಾನೆ. ನೋಡಿ ಸಾಹೇಬ್ರೆ, ನನ್ನಿಂದ ಈ ಮನೆಯವ್ರಿಗಾಗಿರೋ ನೋವೇ ಸಾಕು. ಅಂಜನಾ ಮೇಡಮ್ ಅರೆಸ್ಟ್ ಆದ್ರೆ ಈ ಮನೆ ಮರ್ಯಾದೆ ಹೋಗುತ್ತೆ, ಆಗ ಅದಕ್ಕೂ ನಾನೇ ಕಾರಣ ಅಂತ ಆಗುತ್ತಲ್ವಾ ಅಂತ ಭೂಮಿ ಹೇಳ್ತಾಳೆ. ನೋಡ್ ಭೂಮಿ, ನೀನು ಒಂದ್ ವರ್ಷದ ಮಟ್ಟಿಗೆ ಈ ಮನೇಲಿ ಉಳ್ಕೊಂಡು ಹೋಗೋಕ್ ಬಂದಿರೋಳು, ನೀನ್ ಯಾಕೆ ಇದನ್ನೆಲ್ಲ ಅಷ್ಟು ಸೀರಿಯಸ್ ಆಗಿ ತಗೊಂತಾ ಇದೀಯಾ ಅಂತ ಅಜಿತ್ ಹೇಳ್ತಾನೆ. ನಾನ್ ಬಂದಿರೋದು ಒಂದು ವರ್ಷದ ಮಟ್ಟಿಗೆ ಇರ್ಬಹುದು, ಆ ಒಂದು ವರ್ಷದ ತನಕ ಈ ಮನೆಯವ್ರಿಗೆ ನಾನ್ ಈ ಮನೆ ಸೊಸೆ, ಸೊಸೆಯಾಗಿ ಈ ಮನೆ ಮರ್ಯಾದೆ ಹೋಗೋದಕ್ಕೆ ನಾನ್ ಯಾವತ್ತೂ ಅವಕಾಶ ಮಾಡ್ಕೊಡೋದಿಲ್ಲ ಅಂತ ಭೂಮಿ ಹೇಳ್ತಾಳೆ. ಮತ್ ನಾನ್ ಕರ್ದಾಗ ಯಾಕ್ ಬಂದೆ ನೀನು ಅಂತ ಅಜಿತ್ ಕೇಳ್ತಾನೆ. ನನ್ಗೆ ಅಂಜನ್ ಅವರು ಯಾಕೆ ಈ ತರ ಎಲ್ಲ ಮಾಡಿದ್ರು ಅಂತ ಕಾರಣ ತಿಳ್ಕೊಬೇಕಾಗಿತ್ತು, ಅದಕ್ಕೆ ನಾನ್ ನಿಮ್ ಜೊತೆ ಬಂದೆ ಅಷ್ಟೇ. ಅವ್ರನ್ನ ಅರೆಸ್ಟ್ ಮಾಡೋದ್ ನೋಡಿ ಖುಷಿ ಪಡೋ ಉದ್ದೇಶ ನಿಮ್ ಜೊತೆ ಬಂದಾಗ ನನ್ಗಿರ್ಲಿಲ್ಲ ಅಂತ ಭೂಮಿ ಹೇಳ್ತಾಳೆ. ಮತ್ ಮುಂಚೆನೆ ಇದನ್ನೆಲ್ಲ ನೀನ್ ಯಾಕ್ ನನ್ಗೆ ಹೇಳಲಿಲ್ಲ ಅಂತ ಅಜಿತ್ ಕೇಳ್ತಾನೆ. ಹೇಳಿದಿದ್ರೆ ನೀವು ನನ್ನನ್ನ ಕರ್ಕೊಂಡೇ ಹೋಗ್ತಾ ಇರ್ಲಿಲ್ಲ, ಅದಕ್ಕೆ ನಾನು ನಿಮ್ಮ ಹತ್ರ ಹೇಳಲಿಲ್ಲ ಅಂತ ಭೂಮಿ ಹೇಳ್ತಾಳೆ. ಭೂಮಿ, ನಿಂಗೇನಾದ್ರೂ ತಲೆ ಕೆಟ್ಟಿದ್ಯಾ ಅಂತ ಅಜಿತ್ ಬೈಯಕ್ ಸ್ಟಾರ್ಟ್ ಮಾಡ್ತಾ ಇದ್ದಂಗೆ, ಬೈಬೇಡಿ ನೀವು ನನ್ನ, ಬೆಳಿಗ್ಗೆಯಿಂದ ನಿಮ್ ಮನೆಯವ್ರ ಹತ್ರ ಬೈಸ್ಕೊಂಡ್ ಬೈಸ್ಕೊಂಡು ನಂಗಂತೂ ಸಾಕಾಗೋಗಿದೆ, ನೀವ್ ಹಾಗೂನು ಬೈಬೇಕಂದ್ರೆ ನಾಳೆ ಬೈಕೊಳ್ಳಿ ಅಂತ ಭೂಮಿ ಹೇಳ್ತಾಳೆ. ಈ ಕಡೆ ಸಂಗೀತಂಗೆ ಎಚ್ಚರ ಆಗಿ ನೋಡುತ್ತೆ. ಭೂಮಿ ಪಕ್ಕದಲ್ಲಿ ಇಲ್ದಿರೋದ್ನ ನೋಡಿ, ಅಯ್ಯೋ ಏನಿದು, ಈ ಹುಡುಗಿ ಇಷ್ಟೊತ್ತಾದ್ರೂ ಬಂದೇ ಇಲ್ವಲ್ಲ, ಅವ್ರಿಬ್ರು ಮಾತಾಡ್ತಾ ಇರ್ತಾರೆ, ಈಗ ನಾನು ಹೋದ್ರೆ ಪಾಪ ಮುಜುಗರ ಪಟ್ಕೊಂತಾರೆ, ಏನ್ ಮಾಡ್ಲಿ ಇವಾಗ ನಾನು, ಅವ್ರಿಬ್ರು ಮಾತಾಡೋದನ್ನ ಮನೇಲಿ ಅಮ್ಮನೋ ಯಾರೋ ನೋಡಿದ್ರೆ ಸುಮ್ನೆ ಕೋಪ ಮಾಡ್ಕೊಂತಾರೆ, ಹೆಂಗಪ್ಪ ಕರೀಲಿ ಇವ್ನ ಅಂತ ಸಂಗೀತ ಅನ್ಕೊಂತಾ ಇರ್ತಾರೆ. ನೋಡು ಭೂಮಿ, ನಿನ್ನ ಉದ್ದೇಶ ಒಳ್ಳೇದೇ ಆಗಿರ್ಬೋದು, ಆದ್ರೆ ಇನ್ ಮುಂದೆ ನನ್ನ ಡ್ಯೂಟಿಗೆ ಅಡ್ಡ ಬಂದ್ರೆ ಸರಿ ಇರಲ್ಲ ಅಂತ ಅಜಿತ್ ಹೇಳ್ತಾನೆ. ಏನು ಏನ್ ಮಾಡ್ಬಿಡ್ತೀರಾ ನೀವು, ನನ್ನನ್ನು ಅರೆಸ್ಟ್ ಮಾಡ್ಬಿಟ್ಟು ಲಾಕಪ್ ಅಲ್ಲಿ ಹಾಕ್ಬಿಡ್ತೀರಾ? ಒಳ್ಳೆ ಕೆಲ್ಸ, ಅರೆಸ್ಟ್ ಮಾಡಿ ಲಾಕಪ್ ಅಲ್ಲಿ ಹಾಕ್ಬಿಡಿ, ಆಗ ನಾನು ಕೂಡ ನಿಮ್ ಪೊಲೀಸ್ ಸ್ಟೇಷನ್ ಅಲ್ಲಿ ನಿಮ್ ಮುಂದೆನೆ ಕುಂತಿರ್ತೀನಿ, ಓಕೆನಾ ಅಂತ ಭೂಮಿ ಹೇಳ್ತಾಳೆ. ಈ ಕಡೆ ಸಂಗೀತ ಒಂದು ಗ್ಲಾಸ್ ತಗೊಂಡು ಜೋರಾಗಿ ಕೆಳಗಡೆ ಬೀಳಿಸ್ತಾರೆ. ಹಾಗಾದ್ರೂ ಅವ್ರು ಬರ್ತಾರೆ ಅಂತ, ಅಯ್ಯೋ ಅತ್ತೆ ಎದ್ಬಿಟ್ರು ಅಂತ ಕಾಣುತ್ತೆ, ನಾನಿನ್ನು ಹೊರಡ್ತೀನಿ ಅಂತೇಳಿ ಭೂಮಿ ರೂಮ್ಗೆ ಹೋಗ್ತಾಳೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಬೆಳಿಗ್ಗೆನೆ ಎದ್ದು ಭೂಮಿ ರಂಗೋಲಿ ಎಲ್ಲ ಹಾಕಿ ತುಳಸಿ ಪೂಜೆ ಮಾಡ್ತಾ ಇರ್ತಾಳೆ. ಅದನ್ನೆಲ್ಲ ನೋಡಿ ಸಂಗೀತಗೆ ತುಂಬಾನೇ ಖುಷಿ ಆಗುತ್ತೆ. ಭೂಮಿ ಒಳಗಡೆ ಬಂದು ಒಂದ್ ನಿಮಿಷ ರೀ, ಎಲ್ರಿಗೂ ನಾನು ಟೀ ಮಾಡ್ಕೊಂಡ್ ಬಂದ್ಬಿಡ್ತೀನಿ ಅಂತ ಹೇಳ್ತಾಳೆ. ಭೂಮಿ ಇನ್ನೇನ್ ಸ್ವಲ್ಪ ಹೊತ್ತಲ್ಲೇ ಸತ್ಯನಾರಾಯಣ ಪೂಜೆ ಶುರುವಾಗುತ್ತೆ, ಈಗ ಟೀ ಏನ್ ಬೇಡ ಬಿಡಮ್ಮ, ನೀವಿಬ್ರು ಪೂಜೆ ಕುಂತ್ಕೋಬೇಕಲ್ಲ, ಬೇಗ ಹೋಗಿ ರೆಡಿ ಆಗ್ಬಿಟ್ ಬನ್ನಿ ಹೋಗಿ ಅಂತ ಸಂಗೀತ ಹೇಳ್ತಾರೆ. ಸತ್ಯನಾರಾಯಣ ಪೂಜೆ ಮಾಡೋದ್ ಬೇಡ, ಇದನ್ನ ಕ್ಯಾನ್ಸಲ್ ಮಾಡ್ಬಿಡು ಅಂತ ಅಜ್ಜಿ ಹೇಳ್ತಾರೆ. ಅದನ್ನ ಕೇಳಿ ಈ ಮನೆಯವ್ರಿಗೆಲ್ಲ ತುಂಬಾನೇ ಶಾಕ್ ಆಗುತ್ತೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಕೂಡ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.